ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಗೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಲಗ್ಗಾಮು ದೇವರ ಕೈಲಿ, ನಾವೇನ್ ಮಾಡೋಣ? ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ನಮಸ್ಕಾರ ವೀಕ್ಷಕರೇ, ಮೂಡ ಹಗಲು ದರೋಡೆ ಮತ್ತು ಸ್ನೇಹಮಯಿ ಮಾತು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಸ್ನೇಹಮಯಿ ಕೃಷ್ಣ ಈ ಮೂಡ ಹೋರಾಟದಲ್ಲಿ ನಿಮಗೆ ಗೊತ್ತಿದೆ, ನನ್ನ ಒಳ್ಳೆಯ ಸ್ನೇಹಿತರು ಕೂಡ ಅವರು, ಅದೊಂದು ಸಂತೋಷ ನಮಗಿದೆ. ಈ ಸಣ್ಣ ಪುಟ್ಟ ಕಳ್ಳರನ್ನ ಜೈಲಿಗೆ ಹಾಕ್ತಾರೆ. ಹಾಗೆ ಹಗಲು ದರೋಡೆ ಮಾಡಿದ ಮೂಡ ಅಧಿಕಾರಿಗಳನ್ನು ವಿಶೇಷವಾಗಿ ಇಲ್ಲಿ ಅವರು ಇಬ್ಬರ ಹೆಸರನ್ನ ಉಲ್ಲೇಖಿಸ್ತಾರೆ. ಒಂದು ದಿನೇಶ್ ಕುಮಾರ್ ಅಂತ ಹೇಳಿ ಈ ಹಿಂದಿನ ಆಯುಕ್ತರು, ಹಾಗೆ ಈ SLO section ಅಂದ್ರೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿ ಏನಿದ್ದಾರಲ್ಲ ಹರ್ಷವರ್ಧನ್ ಅವರು ಸುಮಾರು 4,45,69,167 ರೂಪಾಯಿಗಳನ್ನ ಅಕ್ರಮವಾಗಿ ಲಾಭ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ದಾಖಲೆಗಳನ್ನ ರಿಲೀಸ್ ಮಾಡಿದ್ದಾರೆ. ಸರ್ಕಾರದಿಂದ ಉಂಬಳ ಬಂದ್ರು ಕೂಡ ಈ ಸಿಂಬಳ ಏನಿದೆಯಲ್ಲ ಅದನ್ನ ಯಾಕೆ ತಿಂತಾರೆ ಅಂತ ಕೇಳ್ತಾರೆ. ಅಂದ್ರೆ ಹೇಳ್ತಾರಲ್ಲ, ಒಳ್ಳೆ ರೀತಿಯಿಂದ ಇದ್ರು ಕೂಡ ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಕೇಳ್ತಾರೆ. ಅವ್ರು ಏನ್ ಮಾತಾಡ್ತಾರೆ ನೀವು ಕೇಳ್ಬೋದು. ಜೊತೆಗೆ ಇದು ವಿಶೇಷವಾಗಿ ಯಾಕಂದ್ರೆ ಪತ್ರಿಕೆಗಳಲ್ಲಿ ವಿಶೇಷವಾಗಿ ಪೇಪರ್ನಲ್ಲಿ ನಾವು ತೋರಿಸಿದ್ರೆ ಗೊತ್ತಾಗೋದಿಲ್ಲ ನಿಮ್ಗೆ, ಮಾತಿನಲ್ಲೇ ಕೇಳ್ಬೋದು. ಕೆಸರೆ ಗ್ರಾಮದ ಸರ್ವೆ ನಂಬರ್ 312ರಲ್ಲಿ 7 ಎಕರೆ 4 ಗುಂಟೆ ಈ ಹರ್ಷವರ್ಧನ್ ಅವರು ಆಟ ಆಡಿದ್ದಾರೆ ಅಂತ ಹೇಳಿ ಕ್ಲಿಯರ್ ಆಗಿ ಹೇಳ್ತಾರೆ. ಅದರಲ್ಲಿ ಕೊಟ್ಟಿದ್ದಾರೆ ಕೂಡ. ಏನಾಗಿತ್ತು ಅಂದ್ರೆ 23/10/92ರಂದು ಶ್ರೀಮತಿ ಶಿವಮ್ಮ ಅಂತ ಹೇಳಿ ಜೇಮ್ಸ್ ಮಾರ್ಟಿಸ್ ಅನ್ನೋರಿಗೆ GPA ಮಾಡಿಕೊಟ್ಟಿರ್ತಾರೆ. ಅದಾದ್ಮೇಲೆ ಅವ್ರ ಹಕ್ಕು ಕಳ್ಕೊಂತಾರೆ. ಈಗ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಹಾಗೆ ಈ ಹರ್ಷವರ್ಧನ್ ಅವರು ಇಂಥವೇ ಕೇಸ್ಗಳನ್ನ ಹುಡುಕ್ತಾರೆ, ಯಾಕಂದ್ರೆ ಅಲ್ಲಿ ಜಾಸ್ತಿ ಸಿಗ್ತದೆ ಅಮೌಂಟ್ ಅಂತ. ಶಿವಮ್ಮನ ವಾರಸ ಯಾರು ಅಂತ ಹೇಳ್ತಾರೆ ಅವರು, ಶ್ರೀಮತಿ ಜಯಮ್ಮ, ಡಿ ಸತೀಶ್, ಗುರುಚರಣ್, ಹಾಗೆ ಶ್ರೀಮತಿ ಗೌರಮ್ಮ, ರವಿ ಎಸ್, ಚಂದ್ರಶೇಖರ್ ಎಸ್ ಅಂತ ಹೇಳಿ. ಇಲ್ಲಿ ಬಸವೇಗೌಡ ಪುಟ್ಟಸ್ವಾಮಿ ಆಗ್ತಾನೆ, ಅಂದ್ರೆ ಗಂಡನ ಹೆಸರೇ ಚೇಂಜ್ ಆಗ್ತದೆ ಹೇಳ್ತಾರಲ್ಲ, ಇಷ್ಟು ಅಕ್ರಮ ಆಗ್ತದೆ. ಜೊತೆಗೆ ದಿನೇಶ್ ನಟೇಶ್ ಅವರು ಯಾವ ರೀತಿ ಈ ರೀತಿ ಅಕ್ರಮ ಮಾಡಿದ್ರು, ಹಾಗೆ ಇಲ್ಲಿ ಕೂಡ 30-40 ಸೈಟ್ಗಳನ್ನ ಮಾರಾಟ ಮಾಡ್ಬಿಟ್ಟಿದ್ದಾರೆ, ಕ್ರಯಪತ್ರ ಆಗಿದೆ, ಖಾತೆ ಆಗಿದೆ, ಇದಕ್ಕೆಲ್ಲ ಯಾರು ಹೊಣೆ ಅಂತ ಒಂದಿಷ್ಟು ಪ್ರಶ್ನೆ ಕೇಳಿದ್ದಾರೆ. ಹಾಗೆ ಶ್ರೀಮತಿ ಸವಿತಾ ಎಸ್ ಇವರು ಯಾರು, ಇವರು ದಿನೇಶ್ ಹಾಗೆ ಹರ್ಷವರ್ಧನ್ ಅವರಿಗೆ ಹೆಂಗೆ ಪರಿಚಯ ಅಂತ ಪ್ರಶ್ನೆ ಕೇಳಿದ್ದಾರೆ. ಮೂಡಾದಲ್ಲಿ ಆಡಿಟ್ ಇದೆಯಾ ಇವತ್ತು, ಅಂದ್ರೆ ಆಡಿಟ್ ಇದ್ರೆ ಈ ರೀತಿ ಆಗ್ತಾ ಇತ್ತಾ ಅಂತ ಕೇಳ್ತಾರೆ. ಈಗ ದೂರು ಕೊಟ್ಟಿದ್ದಾರೆ. ಜೊತೆಗೆ ಜನರು ಎಚ್ಚರಿಕೋಬೇಕು. ಅಂದ್ರೆ ಜನರು ಈಗ ನಾನು ಒಂದೇ ಹೋರಾಟ ಮಾಡೋದು ಅಂತಲ್ಲ, ನೀವು ಪ್ರಶ್ನೆಗಳನ್ನ ಜಾಸ್ತಿ ಕೇಳಿ ಮೂಡಾದಲ್ಲಿ, ಇಲ್ಲಾಂದ್ರೆ ಅವರ ಪ್ರಾಪರ್ಟಿಯನ್ನು ಅವ್ರು ಉಳಿಸ್ಕೊಳಕ್ಕಾಗಲ್ಲ, ಏನ ಮಾಡ್ಬಿಡ್ತಾರೆ. ಜೊತೆಗೆ ಮೂಡ ಹಾಳಾಗಿದ್ದೆ ಹಿಂಗೆ ಅಂತ ಹೇಳ್ತಾರೆ. ಮೂಡ ಕೇವಲ MDA ಆದ್ಮೇಲೆ ಕೂಡ ಸುಧಾರಿಸಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷವಾಗಿ ಅವರ ಆಡಿಯೋದಲ್ಲಿ ಒಂದ್ ಮಾತು ಕೇಳ್ತಾರೆ, ರಕ್ಷಿತ್ ಅವರು ಜೈಲಿಗೆ ಹೋಗ್ತಾರೆ, ರಕ್ಷಿತ್ ಅವರು ಜೈಲಿಗೆ ಹೋಗ್ತಾರೆ ಅಂತ ಅವ್ರು ಹೇಳ್ತಾರೆ. ದಾಖಲೆ ರಿಲೀಸ್ ಮಾಡಿದ್ದೀನಿ ನಾನು, ದಾಖಲೆ ಬಿಡುಗಡೆ ಮಾಡಿದ್ದೀನಿ, ದೂರ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಹಂಗ ಅನಿಸ್ತದ ರಕ್ಷಿತ್ ಅವರ ಈ ಎಪಿಸೋಡ್ ವಿಶೇಷವಾಗಿ ನಿಮಗೆ ಸಮರ್ಪಣೆ ಮಾಡ್ತೇನೆ ನೋಡಿ, ಸ್ನೇಹಮಯಿ ಮಾತನ್ನ ಕೇಳಿ. ಇಲ್ಲಿ ಶ್ರೀಮತಿ ಶಿವಮ್ಮ ಅಥವಾ ಅವರ ವಾರಸಾಗೆ ಯಾವುದು ಹಕ್ಕೇ ಇಲ್ಲ ಅಂತ ಸ್ನೇಹಮ ಹೇಳಿದ್ದಾರೆ. ಜೊತೆಗೆ ಒಂದಿಷ್ಟು ದಾಖಲೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಈಗ ಶಿವಮ್ಮನ ವಾರಸ ಅವರಿಗೆ ಮಂಜೂರಿ ಹೆಂಗಾಯ್ತು ಅಂದ್ರೆ, ಆಲ್ರೆಡಿ ಅವರು ಆ ವ್ಯಕ್ತಿಗಳಿಗೆ ಬರೆದು GPA ಕೊಟ್ಟ ಮೇಲೆ ಮತ್ತೆ ಯಾಕೆ ತಗೊಂಡ್ಬಂದ್ರಿ, ಅದರಲ್ಲಿ ನಿಮ್ಗೇನ್ ಅಮೌಂಟ್ ಬಂದಿದೆ ಅಂತ ಕೇಳಿದ್ದಾರೆ ಅವರು. ಇಲ್ಲಿ ಸರ್ವೆ ಪರಿಹಾರ ಎಂದು ಹೇಳುವ 4,45,69,167 ರೂಪಾಯಿ ಯಾವ ಸಂಖ್ಯೆ ಚೆಕ್ ಮೂಲಕ ಯಾರ ಹೆಸರಿಗೆ ಪಾವತಿಸಿದಿರಿ ಹೇಳಿ. ಯಾಕಂದ್ರೆ ಅದೇನ್ ಕೈಲೇ ಕೊಡಕ್ ಬರೋದಿಲ್ಲ, ಬ್ಯಾಗ್ನ ಹೋಗಿ ಕೊಡಕ್ ಬರೋದಿಲ್ಲ, ಚೆಕ್ ಮೂಲಕನೇ ಕೊಡಬೇಕು. ಹಾಗೆ ಶ್ರೀಮತಿ ಜಯಮ್ಮನವರಿಗೆ ಮತ್ತು ಈ ಸರ್ವೆ ನಂಬರ್ ಏನೈತಲ್ಲ 466/3, ಈ ಜಮೀನಿಗೆ ಸಂಬಂಧಪಟ್ಟ LAC ಅಂದ್ರೆ ಕೋರ್ಟ್ ಆದೇಶ ಇದೆ ಒಂದು 42/2005 ಸಂಖ್ಯೆಗೆ ದಾವೆ ತೀರ್ಪನ್ನ ತೆಗೆದುಕೊಂಡು ಶ್ರೀಮತಿ ಶಿವಮ್ಮನಿಗೆ ಮತ್ತು ವಾರಸಾಗೆ ಸರ್ವೆ ನಂಬರ್ 312ರ ಸಂಬಂಧಪಟ್ಟಿದ್ದು ಎಂಬಂತೆ ಬಿಂಬಿಸಿದ್ದು ಯಾಕೆ? ಇದು ಯಕ್ಷ ಪ್ರಶ್ನೆ. ಹೇಳ್ತಾರಲ್ಲ, KGF ನಲ್ಲಿ ಪ್ರಾಯಶಃ ಚಿನ್ನದ ಗಣಿ ಕರಗಬಹುದು, ಮೂಡಾದಲ್ಲಿ ಹಗರಣ ಕರಗೋ ಲೆಕ್ಕ ಇಲ್ಲ. ನಮಸ್ಕಾರ.
ಹಲೋ.
ಸ್ನೇಹಮಯಿ ಸರ್, ಕೃಷ್ಣಮೂರ್ತಿ ಗರುಡ ಟಿವಿಯಿಂದ.
ಹಾಂ, ನಮಸ್ಕಾರ.
ನಮಸ್ಕಾರ ಸರ್. ಇದು ಇವನ್ ನಮಗೆ ಈಗ ನಿಮ್ದೊಂದು ಇದನ್ನ ನೋಡಿದೆ, 12 ಪೇಜಿಂದ ಇದನ್ನು ಬಂತು ನನಗೆ.
ಹ್ಞೂ.
ಈ ಜಯಮ್ಮನ ಮಗನ ಅಂತಾನೆ ಈ ಎಪಿಸೋಡ್ ಮಾಡ್ತಾ ಇದ್ದೀನಿ. ಅದು ಆಕ್ಚುಲಿ ಈಗ ಮೂಡಾದಲ್ಲಿ ತೋರಿಸುವ ವಿಶೇಷಗಳು ಅಂದ್ರೆ 7 wonders of the world ಅನ್ನಂಗೆ ಇವ್ರದ್ದು ವಿಚಿತ್ರ ಹಗರಣದಲ್ಲಿ ಸಿಕ್ಕಾಪಟ್ಟೆ ವಂಡರ್ಸ್ ನೀವು ತೋರಿಸ್ತಾನೆ ಬಂದಿದ್ದೀರಿ ಸರ್.
ಹ್ಞೂ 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 ಹ್ಞೂ. ಹೌದು.
ಇದನ್ನ ಹಗಲ್ ದರೋಡೆ ಅಂತ ನೀವಂತೂ ಇದನ್ ಮಾಡ್ತೀರಿ, ಅಂದ್ರೆ ಸಣ್ಣ ಪುಟ್ಟ ಪಿಕ್ ಪಾಕೆಟ್ ಮಾಡೋರ್ನ ಅವ್ರನ್ನ ಇವ್ರನ್ನೆಲ್ಲ ತಗೊಂಡೋಗಿ ತಗೊಂಡೋಗಿ ಜಡಿತೀರಿ.
ಇಷ್ಟು ಉತ್ತಮ ಸಂಬಳ ಸೌಲಭ್ಯ ಎಲ್ಲ ತಗೊಂಡು ಕೂಡ ಇನ್ನೊಬ್ರು ತಟ್ಟಾಗಿಂದ ಕಸ್ಕೊಂತಾರ ಅನ್ನೋ ಅರ್ಥದಲ್ಲಿ ನೀವು ಹಾಕಿದ್ರಿ ಒಂದು ಪೋಸ್ಟಿಂಗ್.
ಹೌದು ಹೌದು.
ಇದರಲ್ಲಿ ವಿಶೇಷವಾಗಿ SL ಏನಿದಾರಲ್ಲ, ಹರ್ಷವರ್ಧನ್ದು ಆಮೇಲೆ ದಿನೇಶ್ ಅವ್ರದ್ದು ಜಾಯಿಂಟ್ ವೆಂಚರ್ ಕಾಣಿಸ್ತದೆ ಸರ್ ಇದರಲ್ಲಿ ಅಕ್ರಮದಲ್ಲಿ. ಇದು 4,45,00,000 ಇದರಲ್ಲಿ.
ಸರ್, ಅವರಿಬ್ಬರೇ ಅಲ್ಲ ಸರ್, ಅವರು ಪ್ರಮುಖರು. ಅವ್ರ ಜೊತೆ ಇನ್ನೂ ಕೆಲವು ಅಧಿಕಾರಿಗಳು ಇರ್ತಾರೆ.
Okay okay.
ಈಗ ಸರ್ವೆಯವರು ಸರ್ವೆ ಮಾಡ್ಕೊಡ್ಬೇಕು, ಖಾಲಿ ಜಾಗ ಇದೆಯೇನು ಅಂತೇಳಿ ಈ ತರ ಸಾಕಷ್ಟು ಅಧಿಕಾರಿಗಳು ಸಹ ಬರ್ತಾರೆ. ಸೊ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ ಇನ್ನು ಯಾರು ಇದ್ದಾರೆ. ಅಂದ್ರೆ ಒಂದು ತಂಡ ಸರ್.
ಒಂದು
ಈ ಮೂಡ ಅನ್ನೋದು ಏನದು ಸ್ಪಷ್ಟತೆ ಕೊಡಬೇಕು. ಅದು ನಿಜವಾಗ್ಲೂ ಜನರಿಗೋಸ್ಕರ ಕೆಲಸ ಮಾಡ್ತಿರೋದ ಅಥವಾ ಜನರು ಸುಲಿಗೆ ಮಾಡ್ದಕ್ಕಿರೋದ, ಅದೊಂದು ಸ್ಪಷ್ಟೀಕರಣ ಕೊಡಬೇಕು. ಯಾರು ಕೊಡ್ತಾರೆ ಅನ್ನೋದೇ ಪ್ರತ್ಯಕ್ಷ ಪ್ರಶ್ನೆ.
ಈಗ ಮೂಡ ಬದಲಾಗ್ಯದ ಅಂದ್ರೆ MDA ಆಗ್ಯದ ಅಂತಂದ್ರೆ ಹಗರಣಗಳು ಬದಲಾಗಿಲ್ಲ ಅಲ್ಲ ಸರ್, ಸ್ವರೂಪ ಬದಲಾಗಿಲ್ಲ.
ಹೆಸರು ಅಷ್ಟೇ ಬದಲಾಗಿರೋದು, ಅದೇ ಇದು, ಬೇರೆ ಏನು ಬದಲಾಗಿಲ್ಲ
ಅದೇ ಕಜ್ಜಿ ಹೋದ್ರೆ ಕೆರೆಯಾಗ ಹೋಗಿಲ್ಲ ಅಂತ ಹೇಳಿ ಯಾರ್ಯಾರೋ ಕೆಲವೊಂದ್ಸತಿ ಅವ್ರ ಸೈಟ್ಗಳನ್ನ ತಗೊಂಡ್ರೆ ಅವ್ರಿಗೆ ಗೊತ್ತಿರೋ
ಸರ್. ಮಗಳಲ್ಲ ಅಳಿಯಲ್ಲ ಮಗಳ ಗಂಡ ಅಂತಲ್ಲ, ಆ ರೀತಿ ಅಷ್ಟೇ.
ಹಂಗಾಗ್ಬಿಟ್ಟಿದೆ ಈಗ ಸರ್.
ಹ್ಞೂ
ಇದೀಗ ಕೆಸರೆ ಗ್ರಾಮದ ಸರ್ವೆ ನಂಬರ್ 312ರೊಳಗೆ 7 ಎಕರೆ 4 ಗುಂಟೆದು ಹರ್ಷವರ್ಧನ್ ಅವ್ರದ್ದು ಒಂದು ಆಟ ತೋರಿಸಿದಿರಿ ನೀವು.
ಹ್ಞೂ
ಒಂಚೂರು ಏನಾಗಿದೆ ನಿಮ್ಮ ಬಾಯಿಂದ ಸ್ಟ್ರೇಟ್ ಫ್ರಮ್ ಹಾರ್ಸ್ ಮೌತ್ ಕೇಳಕ್ ಇಷ್ಟಪಡ್ತಾರೆ ನಮ್ಮ ವೀಕ್ಷಕರು.
ಸರ್, ಕೆಸರೆ ಗ್ರಾಮ ಸರ್ವೆ ನಂಬರ್ 312ರಲ್ಲಿ ಏನು 2 ಎಕರೆ 4 ಗುಂಟೆ ಇದೆ, ಆ ಜಮೀನು ಸಂಬಂಧಪಟ್ಟ 1992ರಲ್ಲಿ ಏನು ಆಗಿನ ಜಮೀನಿನ ಮಾಲೀಕರಾಗಿರೋ ಶಿವಮ್ಮನವರು ಆ ಜೇಮ್ಸ್ ಅನ್ನೋರಿಗೆ ಒಂದು GPA ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹಾ ಹಾ ಹಾ
ಆ GPA ಆಧಾರದ ಮೇಲೆ ಅವರು ಸುಮಾರು ಜನಕ್ಕೆ ಇದೊಂದೇ ಸರ್ವೆ ನಂಬರ್, ಬೇರೆ ಹಲವಾರು ಸರ್ವೆ ನಂಬರ್ಗಳಲ್ಲಿ ಅದು GPA ಮಾಡ್ಕೊಂಡು ಒಟ್ಟು 108 ಎಕರೆ ಜಮೀನಲ್ಲಿ 1467 ಜನರಿಗೆ 1.1 ಕುಂಟೆ ಅಂದರೆ 30-40 ಅನ್ನೋ ಲೆಕ್ಕದಲ್ಲಿ ಅವ್ರ ಮಾರಾಟ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಅವ್ರ ಹೆಸರು ಕ್ರಯಪತ್ರ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಕ್ರಯಪತ್ರ ಆದ ಮೇಲೆ ಅವ್ರ ಹೆಸರು ಖಾತೆ ಆಗಿದೆ.
ಓಹೋ
ಹಾಗಾಗಿ 92ನೇ ಇಸ್ವಿಲೇ ಶಿವಮ್ಮನವರು ಮತ್ತೆ ಅವ್ರ ವಾರಸುದಾರರು ಆ ಜಮೀನಿನ ಹಕ್ಕು ಬಾಧ್ಯತೆ ಕಳ್ಕೊಂಡ್ಬಿಟ್ಟಿದ್ದಾರೆ.
ಓಹೋ.
ಸೊ ಆ ವಿಚಾರ ಅವ್ರಿಗೆ ಗೊತ್ತಿದ್ರು ಕೂಡ ಈ ದಿನೇಶ್ ಮತ್ತೆ ಹರ್ಷವರ್ಧನ್ ಅವರು ಅವ್ರ ಜಮೀನನ್ನ ಮೂಡ ವಶಪಡಿಸ್ಕೊಂಡಿದೆ, ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ ಅನ್ನೋ ಇದರಲ್ಲಿ ಅವ್ರಿಗೆ ಸಂಬಂಧ ಪಡದೇ ಇರತಕ್ಕಂಥ ಒಂದು ನ್ಯಾಯಾಲಯದ ಒಂದು ತೀರ್ಪನ್ನ ತಗೊಂಡು ಮತ್ತೆ ಶಿವಮ್ಮನ ವಾರಸುದಾರಲ್ಲ, ಅವ್ರು ಬೇರೆ ಯಾರನ್ನ ವಾರಸುದಾರರು ಅಂದ್ರೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವ್ರಿಗೆ 4,60,00,000ಕ್ಕಿಂತ ಹೆಚ್ಚಿನ ಮೊತ್ತವನ್ನ ಪರಿಹಾರ ಕೊಟ್ಟಿದೆ ಅಂತೇಳಿ ತೋರಿಸ್ಕೊಂಡು ಅವರ ಹೆಸರಿಗೆ ಹಣ ಮಂಜೂರಾತಿ ಮಾಡಿ ಬಹುಶಃ ಅವರಿಂದ ಇವರು ಹಣ ಪಡ್ಕೊಂಡಿದ್ದಾರೆ ಅನ್ನೋದು ನನ್ನ ಆರೋಪ.
ಹ್ಮ್ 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 ಓಕೆ ಸರ್, ಈಗ ಶಿವಮ್ಮ ಏನಿದಾರಲ್ಲ, ಜೇಮ್ಸ್ ಅವ್ರಿಗೆ ಕೊಟ್ಟ ಮೇಲೆ ಅಲ್ಲಿಗೆ ಕೈ ತಕೊಂಡಂಗೆ ಮುಗೀತು ಅಂತ ಹೇಳ್ತಾರೆ ನಿಮ್ ಪ್ರಕಾರ?
ಅವ್ರು ಮುಗೀತಲ್ಲ ಸರ್. ಅವ್ರಿಗೆ ಜೇಮ್ಸ್ ಅವರು ಅವರೇ ಒಂದು GP ಆಧಾರದ ಮೇಲೆ ಬೇರೆಯವ್ರಿಗೆ ಮಾರಾಟ ಮಾಡಿದ್ಮೇಲೆ ಈಗ ಅವ್ರಿಗೆ ಏನು ಹಕ್ಕಿದೆ ಸರ್?
ಅದೇ. ಹಾ,
ಶಿವಮ್ಮ ಅವ್ರಿಗಾಗಲಿ ಅವ್ರ ವಾರಸುದಾರಗಾಗಲಿ.
ಒಂದು ಇನ್ನೊಂದು ಈಗ ನಿಮ್ಮ ಉಲ್ಲೇಖದಲ್ಲಿ ಇದೆ ಸರ್, ಶಿವಮ್ಮನ ವಾರಸ ಅಂತ ಹೇಳಿ ಜಯಮ್ಮ, ಸತೀಶ್, ಗುರುಚರಣ್, ಗೌರಮ್ಮ, ರವಿ, ಚಂದ್ರಶೇಖರ್ ಇವ್ರು ಏನಾದ್ರೂ ಫಿಸಿಕಲಿ ಇದ್ದಾರ ಅಥವಾ ಪೇಪರ್ನಲ್ಲಿ ತಯಾರಾಗಿರೋ ಟೈಗರ್ಗಳ ಹೆಂಗೆ ಅಂತ?
ಹ್ಞೂ ಹ್ಞೂ ಸರ್, ಅದು ತನಿಖೆ ಆಗ್ಬೇಕು ಸರ್. ಈಗ ನೋಡಿ, ಮೂಲ ಏನು ಶಿವಮ್ಮ ಅಂತಿದ್ದಾರೆ, ಅವರ ಗಂಡನ ಹೆಸರು ಬಸವೇಗೌಡ ಅಂತೇನಿದೆ.
ಹಾ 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 ಹಾ
ಇವರು ಮಾಡಿರೋ ದಾಖಲೆಯಲ್ಲಿ ಪುಟ್ಟಸ್ವಾಮಿ ಗೌಡ ಅಂತಾನೆ ಇದೆ.
ಓಹೋ ಹೋ ಹೋ.
ಬಸವೇಗೌಡ ಹೆಂಗೆ ಯಾವಾಗ ಪುಟ್ಟಸ್ವಾಮಿ ಗೌಡ ಆಗ್ಬಿಟ್ರು?
<laughs>
ಇವರು ಬೇಕಾದಾಗ ದಂಡದವ್ರನ್ನ ಬದಲಾಯಿಸ್ಬಿಡ್ತಾರೆ, ಮಾಲೀಕರನ್ನ ಬದಲಾಯಿಸ್ಬಿಡ್ತಾರೆ, ಎಲ್ಲಾರನ್ನೂ ಬದಲಾಯಿಸ್ಬಿಡ್ತಾರೆ.
ಈಗ ಅದಕ್ಕೆ ಇದರಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳಿರಲ್ಲ ಸರ್, ಈಗ ಶ್ರೀಮತಿ ಸವಿತಾ ಯಾರು, ಆಮೇಲೆ ದಿನೇಶ್ ಹರ್ಷವರ್ಧನ್ಗೆ ಅದು ಹೆಂಗ ಪರಿಚಯ ಅವರು ಅಂತ ಕೇಳಿದ್ರಿ. ಅಂದ್ರೆ ಇವ್ರ ಅವ್ರನ್ನ ಅಪ್ರೋಚ್ ಮಾಡಿದಾರ ಅನ್ನೋ ಲೆಕ್ಕಕ್ಕ ನಿಮ್ಮ ಆರೋಪ?
ಹೌದೌದು ಹೌದು ಹೌದು ಸರ್. ಈಗ ಅವರಾದವರು ಒಂದು ಅರ್ಜಿ ಸಲ್ಲಿಸಿದಾರ ಅಥವಾ ಇವರು ಬೇರೆ ಯಾರನ್ನಾದ್ರು ಸೃಷ್ಟಿ ಮಾಡಿ ಅವರಿಂದ ಅರ್ಜಿ ತಗೊಳ್ಳೋ ರೀತಿ ಅರ್ಜಿ ತಗೊಂಡು ಈ ಥರ ಹಣ ಮಂಜೂರಾತಿ ಮಾಡಿ ಅವರಿಂದ ಪಾಲ್ ಪಡ್ಕೊಂಡಿದಾರ, ಇವೆಲ್ಲ ಒಂದು ಸಮಗ್ರ ತನಿಖೆ ನಡೀಬೇಕು.
ಓಕೆ. ಈಗ ಸ್ನೇಹಮಯರು ಒಂದು ಪ್ರಶ್ನೆ ಅಂದ್ರೆ, ಈಗ ನಿಮ್ದು ಅದನ್ನ ಅಬ್ಸರ್ವ್ ಮಾಡ್ತಾನೆ ಬರ್ತಾ ಇದ್ದಾರೆ ಹೋರಾಟಗಾರರು, ಈ ರೀತಿ ಮಾಡ್ತಾ ಇದಾರೆ ಅಂತ ಹೇಳಿ ಜನರು ನೀವು ಮಾಡೋದನ್ನ ನೋಡ್ತಾ ಇದ್ದಾರೆ.
ನೋಡ್ಬೇಕು ಈಗ. ಹ್ಞೂ
ಅಂದ್ರೆ ಅವ್ರಿಗೆ ಪ್ರಶ್ನೆ ಮಾಡೋದು ಒಂದು ಅವ್ರಿಗೆ ತಾಕತ್ ಇಲ್ವೋ ಅಥವಾ ಬದ್ಧತೆ ಇಲ್ವೋ ಏನು ಗೊತ್ತಿಲ್ಲ. ಈಗ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ನೀವು ಹಾವು ಆಡಿಸ್ತಾ ಇದ್ದೀರಿ, ಜನ ನೋಡಿ ಆಮೇಲೆ ಅಲ್ಲೇ ಗುಂಪಿನಿಂದ ಚೆದರಿ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ದು ಇಷ್ಟೇ, ಹೆಂಗೋ ಸ್ನೇಹಮಯಿ ಹೋರಾಡ್ತಾರೆ ಬಿಡಿ ನಮ್ದೇನು ಅನ್ನೋ ರೀತಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಫಸ್ಟ್ ಬಡದ್ರ ಕಲ್ ನಿಮ್ಗೆ ಬಡಿಲಿ, ನಾವೆಲ್ಲ ಹೆಲ್ಮೆಟ್ ಹಾಕೊಂಡು ಎಲ್ಲೇ ಒಂದ್ ಕಡೆ ಇರ್ತೀವಿ ಅಂತ ಹೇಳಿ ನೀವು ಇದ್ರಲ್ಲಿ ಲಾಸ್ಟಿಗೆ ಅದೇ ನಿಮ್ಗೆ ವಿಚಿತ್ರ ಅನಿಸ್ತದೆ, ನೀವು ಪ್ರಶ್ನೆ ಕೇಳೋರು ಕೇಳ್ತಾನೆ ಇಲ್ಲ ಅನ್ನೋ ಒಂದು ನೋವು ಇದೆ ನಿಮ್ಗೆ ನಿಮ್ಮ ಬರಹದಲ್ಲಿ, ಹೌದಾ?
ಹೌದು ಹೌದು ಸರ್. ಇಲ್ಲಿ ಸಮಸ್ಯೆ ಏನಂತಂದ್ರೆ ಸರ್ಕಾರ ಜವಾಬ್ದಾರಿ ಒಂದು ಆರೋಪ ಕಂಡುಬಂದಾಗ ಸಂಬಂಧಪಟ್ಟಾಗೆ ಒಂದು ವಿಚಾರಣೆ ಮಾಡಿ ತುರ್ತಾಗಿ ಕ್ರಮ ತಗೊಳ್ಳುವಂಥದ್ದು.
ಹ್ಮ್ ಹಾ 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 ಹಾ
ಆ ಕಾರಣಕ್ಕೋಸ್ಕರ ಈ ಲೋಕಾಯುಕ್ತ, ಪೊಲೀಸ್ ಇಲಾಖೆ, ಮತ್ತೊಂದು ಇಲಾಖೆ ಎಲ್ಲಾನು ನಿರ್ಮಾಣ ಮಾಡಿ ಅಧಿಕಾರಿಗಳನ್ನ ಸಿಬ್ಬಂದಿಯ ನೇಮಕ ಮಾಡಿ ಅವ್ರು ಸಂಬಳ ಸೌಲಭ್ಯ ಕೊಡ್ತಾ ಇದೆ.
ಹ್ಮ್ ಓಕೆ. ಈಗ ಏನ್ ಸರ್ ಈಗ
ಮತ್ತೆ ಈಗ ಮೂಡ ಇನ್ನೊಂದು ಎಲ್ಲರಿಗಿಂತ ಮುಖ್ಯವಾಗಿ ಏನಂತಂದ್ರೆ ಈ ಮೂಡಾದಲ್ಲಿ ಲೆಕ್ಕಪತ್ರ ಶಾಖೆ ಅಂತಿದೆ, ಹಣಕಾಸು ವಿಭಾಗ ಅಂತಿದೆ.
ಹ್ಮ್ ಹ್ಮ್
ಅವ್ರು ಯಾಕೆ ಇವೆಲ್ಲ ಗಮನಿಸಿ ಹೆಂಗೆ ಅವ್ರಿಗೆ ಹಣ ಮಂಜೂರಾತಿ ಮಾಡ್ತಾರೆ? ಅವ್ರ ಗಮನಕ್ಕೆ ಇದು ಬರಲ್ವಾ?
ಅಂದ್ರೆ ನಿಮ್ಗೆ ಆಡಿಟೇ ಇಲ್ಲ ಅಲ್ಲಿ ಅಂತ ಹೇಳ್ತೀರಾ?
ಇದ್ರೂ ಕೂಡ ಅವರು ಇವ್ರ ಜೊತೆ ಶಾಮೀಲಾಗಿದ್ದಾರೆ ಅಂತ ನಂಗೆ ಅನುಮಾನ.
ಹೌದೌದು.
ಈಗ ಅವರು ಹಣ ಮಂಜೂರಾತಿ ಮಾಡ್ಬೇಕಾದ್ರೆ ದಾಖಲೆ ಪರಿಶೀಲನೆ ಮಾಡ್ಬೇಕಾದ್ರೆ ಸುಮ್ಮನೆ ಅವ್ರೇನೋ ಆದೇಶ ಮಾಡಿದ ತಕ್ಷಣ ಕೊಡೋಕೆ ಬರಲ್ವಲ್ಲ, ಮೇಲಧಿಕಾರಿಗಳು ಗಮನಕ್ಕೆ ತರಬೇಕಲ್ಲ, ಸಂಬಂಧಪಟ್ಟ ಗಮನಕ್ಕೆ ತರಬೇಕಲ್ಲ.
ಓಕೆ. ಸ್ನೇಹಮಯರು, ಈಗ
ಏನು ಇವೆಲ್ಲ ಏನು ಅನ್ನೋದೇ ಅರ್ಥ ಆಗ್ತದೆ.
ನಿಮಗ ಕಾಣುವ ನೋಟಗಳು ಅವ್ರಿಗೆ ಯಾಕೆ ಕಾಣ್ತಾ ಇಲ್ಲ ನಿಮ್ಮ ಪ್ರಕಾರ? ಆ ಶಾಮೀಲ್ ಇದ್ದದಕ್ಕನ?
ಈಗ ಅವ್ರಿಗೂ ಕಾಣುತ್ತೆ, ಕಾಣ್ರು ಅದೇ ಹೇಳ್ದಲ್ಲ ಸರ್. ಈಗ ಹೊಟ್ಟೆಗೆ ಅನ್ನ ತಿಂದಾಗ ಒಂದು ಬದ್ಧತೆ ಇರ್ತದೆ, ಎಂಜಲ್ ತಿಂದಾಗ ಬದ್ಧತೆ ಇರೋದಿರಲ್ಲ.
<laughs>
ಇವರೆಲ್ಲ ಎಂಜಲ್ ತಿಂದಿರ್ತಾರಲ್ಲ, ನೇರವಾಗಿ ಹೇಳ್ತೀನಿ, ಅದ್ರಲ್ಲೇನು ಮುಲಾಜಿಲ್ಲ.
Okay okay
ಎಂಜಲ್ ತಿಂದಿರ್ತಾರೆ, ಹಾಗಾಗಿ ಅವ್ರಿಗೆ ಒಂದು ಆತ್ಮಸಾಕ್ಷಿ ಅಂತ ಮಾಡ್ಕೊಂಡ್ಬಿಡ್ತಾರೆ.
okay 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 sir, ಈಗ ಇನ್ನೊಂದು ಹೇಳಿದ್ರಿ ನೀವು, ಈಗ ಇದರಲ್ಲಿ ಜೆಎಂನವ್ರಿಗೆ ಅದು ಈಗ ಇನ್ನೊಂದು ಸರ್ವೆ ನಂಬರ್ 466/3ದು ಆ ಜಮೀನಿಗೆ ಸಂಬಂಧಪಟ್ಟಿದ್ದು LAC 42/2005 ಸಂಖ್ಯೆಯ ದಾವೆ ತೀರ್ಪನ್ನ ತಗೊಂಬಂದು ಇದರಲ್ಲಿ ಹಾಕಿದ್ದಾರೆ ಅಂತ ಹೇಳ್ತೀರಿ ನೀವು, ಹೌದಾ?
ಇದು ಸಮಸ್ಯೆ. ಹ್ಞೂ ಹೌದು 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 ಹೌದು.
ಈಗ ಅವ್ರಿಗೆ ಫಸ್ಟ್ ನೀವು ಹೇಳೋ ಪ್ರಕಾರ ಶಿವಮ್ಮ ಯಾರು ಅಂದ್ರೆ ಅವ್ರ ಕೈ ತಕೊಂಡ್ಮೇಲೆ ಅವ್ರಿಗೆ ಸಂಬಂಧ ಇಲ್ಲ ಅಂದ್ಮೇಲೆ ಇವರು ದಿನೇಶ್ ಅವರು ಏನಾದ್ರು ಈಗ ಅಥವಾ ಇವರು ನಮ್ಮ ಹರ್ಷವರ್ಧನ್ ಅವರು ಆ ಕುರ್ಚಿನಲ್ಲಿ ಕುತ್ಕೊಂಡು ಇಂಥವನ್ನೇ ಕೆಬ್ರಿ ಕೆಬ್ರಿ ತೆಗಿತಾ ಇದ್ರೆ ಸರ್, ಅಂದ್ರೆ ಏನಾದ್ರು ಸಿಗತ್ತೆ ನಮಗೆ ಅಂತಾನ ಹೆಂಗೆ ಇದು?
ಹ್ಞೂ
ಯಾರನ್ನ ಅಪ್ರೋಚ್ ಮಾಡ್ತಾ ಇದ್ರು ನಿಮ್ ಪ್ರಕಾರ?
ಸರ್, ಇಲ್ಲಿ ಏನು ಇತ್ತೀಚಿನ ಒಂದು ಹಿಂದಿನ ಪ್ರಾಧಿಕಾರ ಅಧಿಕಾರಿಗಳಿದ್ರು, ಅವರೆಲ್ಲರೂ ಕೂಡ ಸಾರ್ವಜನಿಕರಿಗೆ ಏನು ಕೆಲಸ ಮಾಡ್ಬೋದು ಅನ್ನೋ ಬಗ್ಗೆ ಯೋಚನೆ ಮಾಡ್ತಿರಲಿಲ್ಲ.
ಹ್ಮ್ ಹ್ಮ್
ಎಲ್ಲಿ ಯಾವ ಮೂಲಗಳಿಂದ ನಾವು ಆದಾಯ ಮಾಡ್ಬೋದು ಅನ್ನೋ ಬಗ್ಗೆ ಯೋಚನೆ ಮಾಡಿ ಹಳೆದೆಲ್ಲ ಕೆದಕಿ ಅದ್ರಲ್ಲಿ ಇರ್ತಕ್ಕಂಥ ಲೋಪದೋಷಗಳನ್ನ ತಮ್ಮ ದುರುಪಯೋಗ ಪಡಿಸ್ಕೊಂಡು ತಮ್ಮ ಒಂದು ಲಾಭಕ್ಕೆ, ಅಕ್ರಮ ಲಾಭಕ್ಕೋಸ್ಕರ ಹಣ ಮಾಡಿದ್ರೆ ಒಂದು ದೊಡ್ಡ ಕೆಲಸ ಆಗಿತ್ತು ಅವ್ರಿಗೆ.
ಓಕೆ. ಹ್ಮ್ ಹ್ಮ್ ಅಲ್ಲಿ ಇದಕ್ಕೋಸ್ಕರ ಏನ ಅವ್ರದ್ದು ಏನಾದ್ರು ಸ್ಪೆಷಲ್ ಅಕ್ರಮ ಕೂಡದ ಒಂದು ತಂಡನೇ ಇತ್ತು ಅಂತನಾ ನಿಮ್ ಪ್ರಕಾರ ಇದನ್ನ ರಿಸರ್ಚ್ ಮಾಡಕ್ಕೆ?
ಸಾರ್ವಜನಿಕರಿಗೆ ಭೇಟಿ ಮಾಡ್ತಿರ್ಲಿಲ್ಲ. ಹೌದು ಹೌದು ಹೌದು. ಹಳೇದೆಲ್ಲ ಫೈಲ್ ಹುಡ್ಕೋದು, ಅದ್ರಲ್ಲಿ ಏನು ಲೋಪದೋಷ ಹುಡ್ಕೋದು, ಅದನ್ನ ಆಧರಿಸಿ ಹೆಂಗೆ ಆದಾಯ ಮಾಡೋದು, ಇದಕ್ಕೆ ಒಂದು ದೊಡ್ಡ ತಂಡಗಳಿತ್ತು.
ಹ್ಮ್
ಅದಕ್ಕೆ ಪೂರಕವಾಗಿ ಅಲ್ಲಿ ಕೆಲಸ ಮಾಡ್ತಿದ್ರು. ಬೇರೆ ಏನೇ ಕೆಲಸ ಮಾಡ್ತಿರಲಿಲ್ಲ.
ಹ್ಮ್ ಹ್ಮ್
ಸಾರ್ವಜನಿಕರಿಗೆ ನ್ಯಾಯ ಕೊಡಿಸೋದ್ರ ಬಗ್ಗೆ ಆಗಲಿ ಮತ್ತೊಂದು ವಿಚಾರದಾಗಲಿ ಚಿಂತೆ ಮಾಡ್ತಿರಲಿಲ್ಲ ಅವರು.
ಹ್ಮ್
ಈ ಇಲಿಗಳು ಹೆಗ್ಣಗಳು ಬೆಲ್ಲ ತೋಡ್ತಾವಲ್ಲ, ಆ ರೀತಿ ಮೂಡಾದಲ್ಲಿ ಹಳೆಯ ಕಡತಗಳನ್ನ ತಗೊಂಡು ಅಲ್ಲಿರೋ ಲೋಪದೋಷಗಳನ್ನ ಬಳಸ್ಕೊಂಡು ದುಡ್ಡು ಮಾಡೋದನ್ನ ಮಾತ್ರ ಮಾಡ್ತಿದ್ರು.
ಹ್ಮ್ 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 Okay okay okay. ಈಗ ನಿಮ್ಮ ಪ್ರಕಾರ ಈಗ ಹೇಳಿದ ಪ್ರಕಾರ ಈಗ ಶಿವಮ್ಮ ಅಥವಾ ಅವ್ರ ವಾರಸಾಗ ಹಕ್ಕಿಲ್ಲ ಆಮೇಲೆ ಅಂತ ಗೊತ್ತಿದ್ರು ಕೂಡ ಶಿವಮ್ಮನ ವಾರಸ ಅಂತ ಹೇಳಿ ಪರಿಹಾರ ಮಂಜೂರಾಗಿದೆ ಅಂತೀರಿ.
ಹೌದು, ವಾರದಾರ ಅಷ್ಟೇ ಅಲ್ಲ, ಆ ಜಮೀನಿಗೂ ಶಿವಮೊಗ್ಗ ಸಂಬಂಧ ಇಲ್ಲ ಅಂತ ಗೊತ್ತಿದೆ ಅವ್ರಿಗೆ.
ಹಾ ಹಾ ಹಾ
ಅದಕ್ಕೆ ಸಂಬಂಧ ದಾಖಲಾತಿ ಅವ್ರ ಹತ್ರ ಅವ್ರ ಕಚೇರಿ ಇದೆ.
ಹ್ಮ್
ಅದಿದ್ರು ಕೂಡ ಹೆಂಗೆ ಇದು ಆ ಜಮೀನು ಶಿವಮೊಗ್ಗ ಅಂತೇಳಿ ಇವರು ಪರಿಗಣಿಸಕ್ಕೆ ಬರುತ್ತೆ?
ಓಕೆ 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 ಸರ್, ಇವಾಗ ಈಗ ಇದೇನಾದ್ರೂ ಮತ್ತೆ ಕರೆಕ್ಷನ್ ಮಾಡ್ಬೇಕು ಅಂದ್ರೆ ಯಾರು ಮಾಡ್ಬೇಕು ನಿಮ್ ಪ್ರಕಾರ?
ಸರ್, ಈಗ ನಾನು ED ಅವ್ರಿಗೆ ಅರ್ಜಿ ಕೊಟ್ಟಿದ್ದೀನಿ, ಮತ್ತೆ ಈಗ ಲೋಕಾಯುಕ್ತಕ್ಕೆ ಇವತ್ತು ದೂರು ಕೊಟ್ಟಿದ್ದೀನಿ.
ಹ್ಮ್
ಸರ್, ಇವ್ರು ಮಾಡ್ಬೇಕು. ಈಗ ಲೋಕಾಯುಕ್ತದ್ರು ಒಂದು ಸ್ಪಷ್ಟೀಕರಣ ಕೊಡಬೇಕು, ಇಲ್ಲ ಜನ ಕೇಳಬೇಕು ಅವ್ರಿಗೆ. ಬರೀ 5,000 10 ಲಕ್ಷ 10,000 ಲಂಚ ತಗೊಂಡ್ರೆ ತಗೊಂಡು ನೀವು ಜೈಲಿಗೆ ಹಾಕ್ತೀರಾ?
ಹ್ಮ್ ಹ್ಮ್ ಹ್ಮ್
ಇವ್ರು ಕೋಟಿಗಟ್ಟಲೆ ಲೂಟಿ ಹಗಲು ದರೋಡೆ ಮಾಡಿ ಕಂಡು ಬಂದಿದೆ ನಿಮಗೆ, ಯಾಕೆ ಅವ್ರನ್ನ ಬಂಧಿಸಲ್ಲ ನೀವು ಅಂತ ಕೇಳಬೇಕು. ಕೇಳಲ್ಲ, ಇವ್ರು ಉತ್ತರ ಕೊಡಲ್ಲ.
ಹ್ಮ್
ಅವರು ತಮ್ಮ ಆತ್ಮಸಾಕ್ಷಿ ಮಾರ್ಕೊಂಡ್ಬಿಟ್ಟಿದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ನಾವು ಒಬ್ಬ ಅಧಿಕಾರಿ ಅಂತೇಳಿ ಓಡಾಡ್ತಾರೆ. ಏನ್ ಮಾಡ್ತಾರೆ ಒಬ್ಬ ಮನುಷ್ಯನಿಗೆ ಒಂದು ಮೂರು ಬಿಟ್ಟವರು ಇರಬಾರ್ದು, ಇರಬೇಕು, ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಬರೀ 5,000 10,000 ಲಂಚ ತಗೊಂಡ್ರೆ ನಾವು ಅರೆಸ್ಟ್ ಮಾಡಿ ಒಳಗಾಗ್ತೀವಿ.
ಹ್ಮ್
ಇವರ ಕೋಟಿಗಟ್ಟಲೆ ಲೂಟಿ ಮಾಡಿದರೆ, ಹಗಲು ದರೋಡೆ ಮಾಡಿದರೆ ಮೊದಲು ಇವನು ಒದ್ದು ಒಳಗಾಕ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಆಲೋಚನೆ ಇಲ್ಲ ಅವ್ರಿಗೆ ಅಂತಂದ್ರೆ ಏನ್ ಹೇಳ್ಬೇಕು ಅವ್ರಿಗೆ?
ಹ್ಮ್ ಹ್ಮ್
ನಿಜಕ್ಕೂ ಅವ್ರಿಗೆ ಆತ್ಮಸಾಕ್ಷಿ ಇದೆ ಅಂತ ಅನ್ಸುತ್ತಾ?
ಸ್ನೇಹಮಯಿಯವರೇ, ಈಗ ನಿಮ್ಮ ಪ್ರಕಾರ ಲೋಕಾಯುಕ್ತರನ್ನೇ ಸಾಕಷ್ಟು ಬಾರಿ ನೀವು ದೂರಿದ್ದೀರಿ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಹೌದಾ?
ಹೌದು ಹೌದು
ಅದೇ ಆ ಗುಡಿನಲ್ಲಿ ನಿಮ್ಗೆ ರಿಲೀಫ್ ಸಿಗಲ್ಲ, ನ್ಯಾಯ ಸಿಗಲ್ಲ ಅಂದ್ರೂ ಆ ಗುಡಿ ಗಂಟಿನೇ ಬಾರಿಸೋ ಅನಿವಾರ್ಯ ನಿಮ್ಗಿದೆಯಾ ಅಥವಾ ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ತೀರಿ?
ಸರ್, ಈಗ ನಾವು ನೇರವಾಗಿ ನ್ಯಾಯಾಲಯಕ್ಕೆ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್
ನೇರವಾಗಿ ನ್ಯಾಯಾಲಯಕ್ಕೆ ಹೋಗ್ಬೇಕು ಅಂದ್ರೆ ನೀವು ಯಾಕೆ ಸಂಬಂಧಪಟ್ಟ ದೂರು ಕೊಟ್ಟಿಲ್ಲ ಅಂತ ನ್ಯಾಯಾಲಯ ಪ್ರಶ್ನೆ ಮಾಡುತ್ತೆ.
Okay okay okay.
ಹಾಗಾಗಿ ಅನಿವಾರ್ಯವಾಗಿ ನಾವು ನ್ಯಾಯಾಲಯ ಪ್ರಶ್ನೆ ಮಾಡಬೇಕು ಅಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಸಂಬಂಧಪಟ್ಟವರು ದೂರು ಕೊಟ್ಟಿರ್ಬೇಕಲ್ಲ.
ಹ್ಮ್ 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 ಹ್ಮ್
ಕಾನೂನು ಹೇಳುತ್ತೆ ನೇರವಾಗಿ ನ್ಯಾಯಾಲಯಕ್ಕೆ ಹೋಗೋ ಹಾಗಿಲ್ಲ, ಸಂಬಂಧಪಟ್ಟವ್ರು ಮೊದಲು ದೂರು ಕೊಡಬೇಕು, ಅವ್ರ ಕ್ರಮ ಪ್ರಾಬ್ಲಮ್ ಇದ್ದಾಗ ನ್ಯಾಯಾಲಯಕ್ಕೆ ಹೋಗ್ಬೇಕು ಅಂತ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾನು ದೂರು ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ಕ್ರಮ ತಗೊಂಡ್ರೆ ನ್ಯಾಯಾಲಯದಲ್ಲಿ ನಾನು ಪ್ರಶ್ನೆ ಮಾಡೇ ಮಾಡ್ತೀನಿ.
ಅಂದ್ರೆ ಈಗ ಮೊದಲನೇ ಹೆಜ್ಜೆ ಇದು. ಇಲ್ಲಿ ಹೆಂಗೂ ರಿಲೀಫ್ ಸಿಗಲ್ಲ, ಇಲ್ಲಿ ಹೆಂಗೂ ನ್ಯಾಯ ಸಿಗಲ್ಲ ಅಂತ ಪ್ರೆಸ್ಯೂಮ್ ಮಾಡಿನೇ ಮುಂದುವರೆದಿರ್ತೀರ ಸರ್ ನೀವು?
ಹೌದು ಹೌದು. ಇಲ್ಲ, ಅದೇ ಕಾನೂನು ಪ್ರಕಾರ ಅನಿವಾರ್ಯ ಕೊಡಬೇಕಾದ್ರೆ ದೂರು ಕೊಡ್ತಾ ಇದ್ದೀನಿ. ಇವ್ರು ನ್ಯಾಯ ಕೊಡ್ಸೇ ಕೊಡ್ತಾರೆ ಅನ್ನೋ ನಂಬಿಕೆ ನನ್ಗೆ ಇವೇ ಅಲ್ಲ. ನಾನು ಸಾಕಷ್ಟು ಎಲ್ಲ ನ್ಯಾಯಾಲಯದಲ್ಲೇ ನಾನು ಈ ತನಿಖಾಧಿಕಾರಿಯ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದೀನಿ.
ಓಕೆ. ಹ್ಮ್ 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 ಹ್ಮ್
ಇವರು ನ್ಯಾಯ ಕೊಡಿಸೋ ಮನಸ್ಥಿತಿ ಇಲ್ಲ ಸ್ವಾಮಿ, ಇವ್ರಿಗೆ ಕಾನೂನು ತಿಳುವಳಿಕೆ ಅಂತ ನೇರವಾಗಿ ಆರೋಪ ಮಾಡಿದ್ದೀನಿ.
ಹ್ಮ್
ಅವ್ರ ಮುಂದೆನೆ ತಮ್ಮ ಆ ಅಧಿಕಾರಿ ಮುಂದೆ ಹೇಳಿದ್ರು ಕೂಡ ಅವರು ಅದೇ ಕೆಲಸ ಮಾಡ್ತಾರೆ ಹೊರತು ಒಂದು ದಿವಸ ಆದ್ರೂ ಕೂಡ ಇಲ್ಲ ನನಗೂ ಆತ್ಮಸಾಕ್ಷಿ ಇದೆ, ನಾನು ಅನ್ನ ತಿಂತಾ ಇದ್ದೀನಿ, ಸರ್ಕಾರದ ಅನ್ನ ತಿಂತಾ ಇದ್ದೀನಿ, ಸರ್ಕಾರಕ್ಕೆ ವಿರುದ್ಧಪೂರ್ವಕ ಕೆಲಸ ಮಾಡ್ತೀನಿ ಅಂತೇಳಿ ಇವತ್ತಿನವರೆಗೂ ಒಂದೇ ಒಂದು ದಾಖಲೆನ ಅಥವಾ ಒಂದು ಆರೋಪಿನ ಬಂಧಿಸಿ ಆ ಒಂದು ಸಾಬೀತುಪಡಿಸಿಲ್ಲ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ಮ ಪ್ರಕಾರ ನೀವು ಹೇಳೋದು ನೋಡಿದ್ರೆ ಕುರಿ ಕಾಯ್ಲಿಕ್ಕೆ ತೋಳ ಬಿಟ್ಟಾರ ಅಂತ ಹೇಳ್ತೀರಾ?
ಹಾಗೆ ಆಗಿದೆ ಸರ್, ಹಾಗೆ ಅನುಮಾನ ಇದೆ ನನಗೆ. ಈಗ ಅವ್ರು ಹೇಳಿ ನನಗೆ ಉತ್ತರ ಕೊಡ್ಬೇಕಿಲ್ಲ, ಕಾನೂನು ಇರೋದಾಗೆ ಬರೀ 5,000 10,000 ಏನು ಲಂಚ ತಗೊಳ್ತಾರೆ ಅಂಥವ್ರು ಮಾತ್ರ ಬಂಧಿಸ್ಬೇಕು, ಇಂಥ ಹಗಲು ದರೋಡೆ ಬಂಧಿಸಬಾರ್ದು ಅಂತೇಳಿ ಕಾನೂನು ಹೇಳುತ್ತೆ ಅಂತೇಳಿ ಅವ್ರು ಹೇಳ್ಬೇಕಲ್ಲ, ಸ್ಪಷ್ಟೀಕರಣ ಕೊಡಬೇಕಲ್ಲ.
ಹಂಗೆ. Okay okay okay. So ನಿಮ್ಮ ಪ್ರಕಾರ ಈಗ 4,45,00,000 ಇದು ಇಬ್ಬರು ಸೇರಿ ನುಂಗ ಹಾಕಿದಾರೆ ಅಂತ ಹೇಳ್ತೀರಿ ನೀವು. ಆಮೇಲೆ ಇನ್ನೊಂದು ಸ್ನೇಹಮಯಿ ಅವರೇ, ಒಂದು ಈಗ ನೀವು ಅನಾವರಣ ಮಾಡ್ತಾ ಮಾಡ್ತಾ ಎಲ್ಲೇ ಒಂದ್ ಕಡೆ ನೀವು ಕೂತ್ಕೊಂಡಾಗ ಯೋಚನೆ ಮಾಡ್ತೀರಾ ಸರ್, ಅಂದ್ರೆ ಈಗ ದಿನೇಶ ಒಂದು ಚಿನ್ನದ ಗಣಿ ಆದ್ರೂ ಕೂಡ ಒಂದ್ ಸ್ಟೇಜ್ ಕರಗಿ ಹೋಗುತ್ತಂತೆ.
ಇಲ್ಲ, ಅವ್ರಿಬ್ರು
ಈ ಹಗರಣದ ಗಣಿ ಏನಿದೆ ಅಲ್ಲ ದಿನೇಶಪ್ಪ ಅವ್ರದ್ದು, ಇದು ಮುಗಿತನ ಇಲ್ವಾ ಅಂತ ಕೆಬ್ರದಂಗ್ ಬಂದೇ ಬರ್ತದಲ್ಲ, ಹೆಂಗೆ ಸರ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಞೂ ಹ್ಞೂ ಸರ್, ಈಗ ಕೆಲವು ಈ ಪ್ರಾಧಿಕಾರದಂಥ ಸಂಸ್ಥೆಗಳು ಒಂಥರ ಭೂಮಿ ಇದ್ದಾಗೆ, ಈ ಭೂಮಿ ಎಷ್ಟು ಸಲ ಬೆಳೆ ಕಿತ್ತಿದ್ರು ಕೂಡ ಮತ್ತೆ ಅದು ಬೆಳೆ ಕೊಡ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಹಂಗೆ ಇವೆಲ್ಲ ಸಂಸ್ಥೆಗಳು
ಓಕೆ ಓಕೆ.
ಅದನ್ನ ಇವರು ಬಳಸ್ಕೊಳ್ತಾ ಹೋಗ್ತಾರೆ, ಅದಕ್ಕೆ ಅಂತಿಮ ಅನ್ನೋದು ಇಲ್ವೇ ಅಲ್ಲ.
ಸೊ ಹೆಚ್ಚಾನ್ ಹೆಚ್ಚು ಅಲ್ಲಿ ಬೆಳೆದಿರೋದೆಲ್ಲ ಪಾರ್ಥೇನಿಯಂ ಗಿಡನೇ ಅಂತ ಹೇಳ್ತೀರಾ ಸರ್?
ಹೌದು ಹೌದು ಹೌದು.
ಕೆಲವೊಂದು ತಾವೇ ಬೆಳಿತಾವೆ, ಕೆಲವೊಂದು ಅದು ಬೀಜಗಳು ಉದುರಿ ತಾವೇ ಇದಾಗ್ತವೆ.
ಕೆಲವು ನಾವು ಬೆಳೆ ಬಿತ್ತನೆ ಮಾಡ್ಬೇಕು ಅಂತಿಲ್ಲ, ಅನಿವಾರ್ಯ ಕೆಲವು ಸಲ ಈ ಒಂದು ಪ್ರಕೃತಿ ಸಹಜವಾಗಿ ಬೀಜಗಳು ಅಲ್ಲಿ ಇಲ್ಲಿ ಹಾರಾಡಿ ಭೂಮಿ ಸೇರ್ಕೊಂಡು ಬೆಳೆ ಆಗ್ತಾವಲ್ಲ, ಆ ರೀತಿ ಆಗ್ತಾ ಇರ್ತವೆ.
ಸೊ ನಿಮ್ಮ ಸ್ನೇಹಮಯರು ಇಷ್ಟು ಹೋರಾಟ ಮಾಡಿ ಹತ್ತಿರದಿಂದ ಮೂಡ ಹೆಚ್ಚು ಕಮ್ಮಿ ಮೂಡ ಗೋಡೆಗೆ ಜಾಸ್ತಿ ಡಿಕ್ಕಿ ಹೊಡೆದವ್ರು ನೀವು, ಹೌದಾ? ಸೊ ಈಗ ಎಲ್ಲೇ ಒಂದ್ ಕಡೆ ಈಗ ದಿನೇಶ್ ಕುಮಾರ್ ಅವರು
ಹ್ಞೂ
ಈಗ ಇನ್ನೂ ಬಗದಷ್ಟೆಲ್ಲ ಬರ್ತಾ ಇದ್ದಾವೆ ಸತಿಗಳು, ಹೌದಾ? ಇಲ್ಲಿ
ಇನ್ನೂ ಸಾಕಷ್ಟು ಇದೆ, ಇನ್ನೂ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಇದೆ.
ಹಾ,
ಸೊ ಇನ್ನೂ ತನಿಖೆ ಮಾಡಿದಾಗ ಕೊನೆಯಲ್ಲಿ ಇನ್ನೂ ಗೊತ್ತಾಗುತ್ತೆ ಇನ್ನೂ ಯಾವ ಮಟ್ಟದಲ್ಲಿ ಇವರು ಭ್ರಷ್ಟಾಚಾರ ಮಾಡಿದ್ರು ಅನ್ನೋದು.
ಈಗ ಇಲ್ಲಿ ED ಅವ್ರು ಬಂದಿದ್ದಾರೆ, ದಿನೇಶ್ ಕುಮಾರ್ನ ಹಿಡ್ಕೊಂಡು ಮತ್ತೆ ಮತ್ತೆ ಇಷ್ಟೊಂದು ಅಷ್ಟಾಯ್ತು, 100 ಕೋಟಿ 300 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ನುಂಗಿದ್ದಾದ್ರೆ ಎಷ್ಟು ಸ್ನೇಹಮಯಿ ಅವರು ನಿಮ್ ಪ್ರಕಾರ?
<laughs> ಇನ್ನೂ ಗೊತ್ತಿಲ್ಲ ಸರ್, ನೋಡ್ಬೇಕು.
ಅಂದ್ರೆ
ಈಗ ಚಿಮಿ 440 ಕೋಟಿ ರೂಪಾಯಿಂದು ಆಸ್ತಿ ವಶಪಡಿಸ್ಕೊಂಡಿದ್ದಾರೆ ಯಾರು ED ಅವರು. ಇನ್ನು ಎಷ್ಟು ಸಾವಿರಾರು ಕೋಟಿ ವಶಪಡಿಸ್ಕೊಂಡು ನೋಡ್ಬೇಕಾಗಿದೆ.
ಈಗ ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಪಾಪ ನಾಲ್ವಡಿ ಕೃಷ್ಣರಾಜರು ಮ್ಯಾಲಿಂದ ಅವ್ರು ಖಂಡಿತ ಅಳ್ತಾ ಇದ್ದಾರೆ ಬಿಡಿ. ಯಾಕಂದ್ರೆ ನಾನು ಇದೇನೋ ಒಂದು ಒಳ್ಳೆ ರೀತಿಯಿಂದ ಹುಟ್ಟು ಹಾಕಿದ್ದಿದ್ದು ಈ ರೀತಿ ಆಯ್ತಾ ಅಂತ ಹೇಳಿ ಎಲ್ಲ ನಿಮ್ ಮೈಯಾಗ ಪರಕಾಯ ಪ್ರವೇಶ ಮಾಡಿ ಏನಂತ ಹೇಳ್ತಾರಲ್ಲ, ಕಾಂತಾರದಲ್ಲಿ ಗುಳಿಗೆ ಬಂದಂಗೆ ಏನಾದ್ರು ಅವ್ರು ಬಂದ್ ಮಾಡಿಸ್ತಾ ಇದಾರ ನಿಮ್ ಥ್ರೂ ಅಂತ. ನಿಮ್ಗೆ ಶಕ್ತಿ ಹೆಂಗೆ? ನಿಮ್ಮ ಪ್ರಕಾರ ಸ್ನೇಹಮಯಿಯವರ ಶಕ್ತಿ ಏನು?
ದೇವ್ರು ಕೊಟ್ಟಿರೋ ಶಕ್ತಿ ಸರ್, ದೇವ್ರ ಶಕ್ತಿ ಕೊಟ್ಟಿದ್ದಾರೆ ನಮ್ಗೆ, ಅದೊಂದು ಮನಸ್ಸು ಕೊಟ್ಟಿದ್ದಾರೆ ಈ ಥರ ಮಾಡಬೇಕು ಅಂತೇಳಿ. ಆ ಒಂದು ಇದ್ರ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಸೊ ದೇವರಿಂದ ನಿಮ್ಗೆ ಅನಲೈಸೇಷನ್ ಪವರ್ ಬಂದಿದೆ ಅಂತ ಹೇಳ್ತೀರಿ.
ಪ್ರೇರೇಪಣೆ, ಹೌದು, ಆತನ ಪ್ರೇರೇಪಣೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ನಾನು ಬೇರೆ ಥರ ಏನು ಅನ್ಯಾಯ ಆಗಿಬಿಟ್ಟು ನಮಗೂ ಅದಕ್ಕೆ ಸಮಾನದಲ್ಲಿ ಮನ್ಸು ಇದ್ದಿದ್ದು ಕೊಟ್ಟಿದ್ರೆ ಬಹುಶಃ ನಾನು ಇದು ಹೋರಾಟ ಮಾಡ್ತಿಲ್ಲ.
ಹ್ಮ್
ಇಲ್ಲ ನಿನ್ನ ಇದು ಹೋರಾಟ ಮಾಡಬೇಕು, ಇದು ನೋಡಕ್ಕೆ ಸುಮ್ಮನಿರಬಾರ್ದು ಅಂತೇಳಿ ಮನ್ಸಲ್ಲಿ ದುಡಿತಾ ಇರೋದು ಅಂದ್ರೆ ಇಷ್ಟು ಹೋರಾಟ ಮಾಡ್ತಾ ಇರೋದು.
ಹ್ಮ್ ನಿಜ ನಿಜ. ಎಲ್ಲೇ ಒಂದ್ ಕಡೆ ಈ ಜಮೀನ್ ಮಾಡಂಗಿದ್ರೆ ನೀವು ಕೂಡ ಅಲ್ಲಿ ದಿನೇಶ್ ಅವ್ರ ಜೊತೆಗೆ ಅದು ಇದು ಸೇರ್ಕೊಂಡು ನೀವು ಆರಾಮಾಗಿರ್ಬೋದಾಗಿತ್ತು ಎಲ್ಲೇ ಒಂದ್ ಕಡೆ. ಹಂಗಾಗಿಲ್ಲ, ನಿಮ್ ಮನ್ಸು ಒಪ್ಪಲ್ಲ ಅಂತಾನೆ ಇಷ್ಟು ಹೋರಾಟ ಮಾಡ್ತಿದ್ರಿ, ಕೆಟ್ಟಾದ್ರೂ ಪರವಾಗಿಲ್ಲ ಅನ್ನಂಗಿದ್ದೀರಿ, ಹೌದಾ?
ಹೌದೌದು ಹೌದೌದು
ಸೊ ಇದಕ್ಕೆ ಈಗ ಕ್ಲೈಮ್ಯಾಕ್ಸ್ ಅನ್ನೋದು ಯಾವಾಗ ಸರ್? ಅಂದ್ರೆ ಈಗ ತನಿಖೆ ಮಾಡ್ತಾರೆ, ಯಾವ್ದೋ ಒಂದು ಪ್ರೆಷರ್, ತನಿಖೆ ಮಾಡುವಾಗ ಅವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್ ಇರ್ತಾವ, ಹೇಳ್ಕೊಂಡಿರಂಗಿಲ್ಲ ಕೆಲವೊಬ್ರು.
ಸರ್, ಏನೇ ಪ್ರೆಷರ್ ಇದ್ರೂ ಕೂಡ ಸತ್ಯನ ಹೊರ ತರಬೇಕು. ತರಲಿಲ್ಲ ಅಂದ್ರೆ ನಾನಂತೂ ತಂದೆ ತರ್ತೀನಿ, ನಾನಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ.
ಹಾ
ಏನು ಮೂಡಾದಲ್ಲಿ ಎಷ್ಟು ಭ್ರಷ್ಟಾಚಾರ ಹೊರಗೆ ತೆಗಿಯೋಕ್ಕಾಗುತ್ತೆ ಅಷ್ಟು ಹೊರಗೆ ತರ್ತೀನಿ, ಅಷ್ಟು ಜನಕ್ಕೆ ಶಿಕ್ಷೆ ಕೊಡ್ಸೇ ಕೊಡ್ತೀನಿ.
ಹ್ಮ್
ಇನ್ನು ಜೀವನದ ಗುರಿ ಅದು.
ಹ್ಮ್
ಅದಕ್ಕೋಸ್ಕರ ನಾನು ಜೀವನ ಮುಡುಪಾಗಿಟ್ಟಿದ್ದೀನಿ ಅಂತಂದ್ರೆ ತಪ್ಪಲ್ಲ ಅದು.
ಸರ್, ಈಗ ರಕ್ಷಿತ್ ಅಂತ ಬಂದಿದ್ದಾರೆ, ಈಗ MD ಆದ್ಮೇಲೆ ರಕ್ಷಿತ್ ಅಂತ ಇದ್ದಾರೆ. ಈಗ ಅವ್ರಿಗೆ ಇಲ್ಲಿಂದ ಇವ್ರ ಕಡೆಯಿಂದ ಏನಾದ್ರೂ ಮುಂದೆ ಡೆವಲಪ್ಮೆಂಟ್ಸ್ ಆಗುತ್ತಾ ಅಂತೀರಾ ಸರ್ ನಿಮ್ ಕಡೆ? ಯಾಕಂದ್ರೆ ಸಾಕಷ್ಟು ನಾವು ಕೂಡ ನಿಮ್ಮ ಸೈಟ್ಗಳನ್ನ, ನಿಮ್ಮ ಮೂಡ ಪ್ರಾಪರ್ಟಿನ ವಾಪಸ್ ತಗೊಳ್ರಿ ಅಂದಾಗ ಹ್ಞೂ ಅಂತಾರೆ. ನಂತರ ಅಲ್ಲಿ ಹೋದಾಗ ಅದು ಯಾವ ಫೋನ್ಗಳು ಬರ್ತಾವೋ, ಯಾವ ಆಕಾಶವಾಣಿ ಬರ್ತಾವೋ ಗೊತ್ತಿಲ್ಲ.
ಸರ್,
ಅವ್ರಾಯ್ತು, ಜಾನ್ಸನ್ ಅವ್ರು ಆಯ್ತು, not reachable ಆಗ್ಬಿಡ್ತಾರೆ ಆಮೇಲೆ.
sir ಈಗ ಮೋಡ ಪ್ರಕರಣದಲ್ಲಿ ರಕ್ಷಿತ್ ಕೂಡ ಆರೋಪಿ, ಅವರು ಕೂಡ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ. ಅದಕ್ಕೆ ಪೂರಕ ಸಾಕಷ್ಟು ಸಾಕ್ಷಿಗಳಿದೆ, ಅವೆಲ್ಲ ಕೊಟ್ಟಿದ್ದೀನಿ. ಅದು ಕೂಡ ವಿಚಾರಣೆ ನಡೀತಾ ಇದೆ.
ಓಕೆ. ಓ, ಅಂದ್ರೆ
ಅವರು ಕೂಡ ಈ ಪ್ರಕರಣದಲ್ಲಿ ಜೈಲು ಶಿಕ್ಷೆ ಅನುಭವಿಸೋದು ಖಚಿತ.
ಯಾರು?
ರಕ್ಷಿತ್ ಅವರು ಕೂಡ.
ಓ, ನಿಮ್ಮ ಪ್ರಕಾರ ಈಗ ದಿನೇಶ ಭಾಗ 2 ಆಗ್ತಾರ ಅಂತೀರ ಅವರು?
ಇಲ್ಲ, ದಿನೇಶ್ ನಟೇಶ್ ಅವ್ರ ಜೊತೆಗೆ ಇವರು ಆರೋಪಿ ಹೇಳ್ತಾರೆ.
ಓಹೋ ಹೋ ಹೋ. ಸೊ ಇದು ಖಚಿತ ಅಂತ ಹೇಳ್ತೀರಾ, ಮುಂಬರುವ ದಿನಗಳಲ್ಲಿ ನೋಡಿ ಅಂತ ಹೇಳ್ತೀರಾ?
ಖಂಡಿತವಾಗ್ಲೂ ನಾನು ಈಗಲೇ ಫಸ್ಟ್ ನಿಮ್ಮ ವಾಹಿನಿ ಮೂಲಕ ಹೇಳ್ತೇನೆ, ರಕ್ಷಿತ್ ಕೂಡ ಆ ಪ್ರಕರಣದಲ್ಲಿ ಜೈಲು ಶಿಕ್ಷೆ ಅನುಭವಿಸ್ತಾರೆ.
Okay okay okay. So ನಿಮ್ಮ ಹೋರಾಟ ನಿಲ್ಲದ ಪಯಣ ಅಂತ ಹೇಳ್ತೀರಿ ಈಗ, ಹೌದಾ?
ಹೌದೌದು, ಸಂಬಂಧಪಟ್ಟವ್ರ ಶಿಕ್ಷೆ ಆಗೋರು ಕೂಡ ನಿಲ್ಲಲ್ಲ.
ಈ ಪ್ರೆಷರ್ ತಡ್ಕೊಳ್ಳಿಕ್ಕೆ ಹೆಂಗೆ ಸರ್ ನಿಮ್ಗೆ ಏನ್ how you are sustaining capacity ಹೆಂಗ್ ಬಂದಿದೆ ಅಂತ ಒಂದು ಕುತೂಹಲ ಜನ ಕೇಳ್ತಾ ಇದ್ದಾರೆ.
ಸರ್, ನಾನು ಪ್ರಾರಂಭದಿಂದಲೂ ಕೂಡ ಆಧ್ಯಾತ್ಮಿಕದಲ್ಲಿ ಸಾಕ ಒಂದಷ್ಟು ಸಾಧನೆ ಮಾಡಿದ್ದೀನಿ. ಹಾಗಾಗಿ ಅದೊಂದು ಶಕ್ತಿ ನನ್ನೊಳಗಿದೆ. ಆ ಒಂದು ಆಧಾರದ ಮೇಲೆ ಈ ಹೋರಾಟ ಮತ್ತೊಂದೆಲ್ಲ ಮಾಡ್ತಾ ಇದ್ದೀನಿ.
ಸೊ ಎಲ್ಲ ವಾಮ ಮಾರ್ಗಗಳು ಮುಗಿದು ಆದ್ಮೇಲೆ ಸುಮ್ಮನೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಿ. ನಿಮ್ಮ ಮೇಲೆ ಕೇಸ್ ಮಾಡಿದ್ರು, ಅದ್ ಮಾಡಿದ್ರು, ಇದು ಮಾಡಿದ್ರು, ಹೋರಾಟ ಹತ್ತಿಕ್ಲಿಕ್ಕೆ.
ಎಲ್ಲ ವಾಮಾಚಾರ ಮಾಡಿದ್ರು, ಆಮಿಷ ಹೊಡೆದ್ರು, 50 ಕೋಟಿ ರೂಪಾಯಿವರೆಗೂ ಹಣ ಕೊಡ್ತೀನಿ ಅಂತ ಆಮಿಷ ಒಡ್ಡಿದ್ರು.
<laughs> ಎಲ್ಲೇ ಒಂದ್ ಕಡೆ ಸ್ನೇಹಮಯಿ ವಾಮಾಚಾರ ಮಾಡಿದ್ಮೇಲೆ ಶಕ್ತಿ ಜಾಸ್ತಿ ಬಂತಂತೀರಾ ಹೇಗೆ ನಿಮ್ಗೆ?
ಎಲ್ಲ ಕರಪ್ಷನ್. ಅದೇ ಅನ್ಸುತ್ತೆ. ಕುಗ್ಸಕ್ ಪ್ರಯತ್ನ ಪಟ್ರು, ಅದು ಜಾಸ್ತಿ ಆಗ್ಬಿಟ್ಟಿದೆ. ಈ ಕೆಲವು ಸಲ ವಾಮಾಚಾರ ಉಲ್ಟಾ ಆಗುತ್ತಂತಲ್ಲ, ಆ ರೀತಿ ಆಗ್ಬಿಟ್ಟಿದೆ.
ಓಕೆ ಓಕೆ. ಹಾ, ಹಂಗಾಗ್ಬಿಟ್ಟಿದೆ ಪ್ರಾಯಶಃ. ಓಕೆ ಓಕೆ, ಧನ್ಯವಾದ ಸ್ನೇಹಮಯಿ ಅವರು ಮಾತಾಡಲಿಕ್ಕೆ ಮುಕ್ತವಾಗಿ.
ನಮಸ್ತೆ ನಮಸ್ತೆ.
Thank you.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.